ಮಯೂರ ಮಯೂರ ನಮಗೆ ಹೇಗೆ ಪರಿಚಯ ಅಂದರೆ, ಬಹಳಷ್ಟು ಕನ್ನಡಿಗರಿಗೆ ಮಯೂರ ಚಿತ್ರ ಬಂದ ಮೇಲೆ ಮಯೂರನ ಪರಿಚಯವಾಯಿತು ಎಂದರೆ ತಪ್ಪಾಗೋದಿಲ್ಲ. ಕದಂಬ ವಂಶದ ದೊರೆ ಮಯೂರನ ಬಗ್ಗೆ ದೇವುಡು ಅವರು ಬರೆದಿರುವಂತಹ ಕಾದಂಬರಿಯನ್ನು ಆಧರಿಸಿ ಆ ಚಿತ್ರವನ್ನು ತಯಾರು ಮಾಡಲಾಯಿತು. ಕದಂಬ ವಂಶದ ದೊರೆ ಮಯೂರವರ್ಮ ಮೊದಲು ಮಯೂರ ಶರ್ಮ. ಕಂಚಿಯಲ್ಲಿ ಆತನಿಗೆ ಆದಂತಹ ಅವಮಾನದಿಂದ ಆ ಒಂದು ಕೆಚ್ಚನ್ನು ಇರಿಸಿಕೊಂಡು ಮುಂದೆ ತಾನು ಪಲ್ಲವರ ವಿರುದ್ಧ ಸೇಡನ್ನು ತೀರಿಸಿಕೊಳ್ಳಬೇಕು ಎಂಬಂತಹ ಶಪಥವನ್ನು ಗೈದು ಆನಂತರ ಯಶಸ್ವಿಯಾಗ್ತಾನೆ, ಕದಂಬ ಸಿಂಹಾಸನಾಧೀಶ್ವರನಾಗ್ತಾನೆ. ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮಯೂರನಾಗಿ, ಮಂಜುಳಾ, ಶ್ರೀನಾಥ್, ವಜ್ರಮುನಿ ಹೀಗೆ ಅನೇಕ ಕಲಾವಿದರು ಅಭಿನಯಿಸಿದ್ದಾರೆ. ಜಿ.ಕೆ. ವೆಂಕಟೇಶ್ ಈ ಚಿತ್ರಕ್ಕೆ ಸಂಗೀತ ನಿರ್ದೇಶಕರು, ಹಾಗೆ ಚಿ ಉದಯಶಂಕರ್ ಎಲ್ಲ ಗೀತೆಗಳನ್ನು ಬರೆದಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರುವ ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ ಈ ಹಾಡನ್ನು ನಾವೆಲ್ಲರೂ ಕೇಳೇ ಇದ್ದೇವೆ. ಆ ಹಾಡನ್ನು ಕೇಳಿದಾಗ ಕನ್ನಡಿಗರಿಗೆ ಒಂದು ರೀತಿಯಲ್ಲಿ ಹೊಸತನ, ಹುಮ್ಮಸ್ಸು ಮೂಡುತ್ತದೆ. ಪಿ.ಬಿ. ಶ್ರೀನಿವಾಸ್, ಎಸ್. ಜಾನಕಿಯವರು ಸಹ ಗೀತೆಗಳನ್ನು ಹಾಡಿದ್ದಾರೆ. ಈ ಚಿತ್ರ ಮಯೂರವರ್ಮನ ಚರಿತ್ರೆಯನ್ನು, ಅವನ ಆಳ್ವಿಕೆಯ ಕಾಲವನ್ನು, ಅವನು ಸಿಂಹಾಸನವನ್ನು ಏರಿದ್ದನ್ನು ಎಲ್ಲವನ್ನ ಪರಿಚಯಿಸುತ್ತದೆ.